AVATHARA PURUSHA Chandrashekhara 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 ಪಾಹಿ ಮಾಂ, ಚಂದ್ರಶೇಖರ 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 ರಕ್ಷ ಮಾಂ. ಜಗದ್ಗುರು ಶ್ರೀ ಚಂದ್ರಶೇಖರ ಭಾರತಿ ಸ್ವಾಮಿಗಳು ಶೃಂಗೇರಿ ದಕ್ಷಿಣಾಮ್ನಾಯ ಪೀಠದ 34ನೆಯ ಜಗದ್ಗುರುಗಳು. ಜೀವನ್ಮುಕ್ತರೆಂದೇ ಹೆಸರಾಗಿದ್ದ ಇವರು ಸಾಕ್ಷಾತ್ ದಕ್ಷಿಣ ಮೂರ್ತಿಯಂತೆಯೇ 1912ರಿಂದ 1954ರವರೆಗೆ ವಿರಾಜಮಾನರಾಗಿದ್ದರು. ಇವರು ಭಕ್ತರನ್ನು ಮೌನದಿಂದಲೇ ಅನುಗ್ರಹಿಸುತ್ತಿದ್ದುದು ವಿಶೇಷವಾಗಿತ್ತು. ಬಾಲ್ಯದಿಂದಲೇ ವೈರಾಗ್ಯಕ್ಕೆ ಅಂಟಿಕೊಂಡ ಜೀವನ, ಸನ್ಯಾಸಕ್ಕೆ ಮತ್ತೊಂದು ಹೆಸರು ಎನ್ನುವಂತೆ ಜೀವಿಸುತ್ತಿದ್ದರು. ಬಾಲ್ಯದಲ್ಲೇ ಅವರ ತಲ್ಲೀನತೆ ಎಷ್ಟಿತ್ತೆಂದರೆ, ಒಮ್ಮೆ ಮನೆಗೆ ಸಾಮಾನು ತೆಗೆದುಕೊಂಡು ಬರಲು ಹೋದ ಹುಡುಗ ವೇದಾಂತ ವಿಚಾರದಲ್ಲೇ ಮಗ್ನನಾಗಿ ಅಂಗಡಿಗೆ ಹೋಗುವುದನ್ನು ಮರೆತು ಬಹಳ ದೂರ ಕ್ರಮಿಸಿಬಿಟ್ಟಿದ್ದ. ಯಾರೋ ಅವನಿಗೆ ಇದೇನು ಇಷ್ಟು ದೂರ ಬಂದಿದ್ದೀಯಾ ಎಂದು ಕೇಳಿದಾಗಲೇ ಆತನಿಗೆ ತಾನು ಏತಕ್ಕಾಗಿ ಬಂದಿದ್ದು ಎಂಬ ಅರಿವಾಯಿತು. ಸದಾ ದೇವರ ಧ್ಯಾನದಲ್ಲೇ ಇರುತ್ತಿದ್ದ ಬಾಲಕ ಯಾರ ತಂಟೆಗೂ ಹೋಗದೆ ತನ್ನ ಪಾಡಿಗೆ ತಾನು ಇರುವ ಸೌಮ್ಯ ಸ್ವಭಾವದವ. ಬಾಲಕನ ಪ್ರಾಮಾಣಿಕತೆಯು ಅಪ್ರತಿಮವಾದದ್ದು. ಒಮ್ಮೆ ಪರೀಕ್ಷೆಯಲ್ಲಿ ಪ್ರಾಧ್ಯಾಪಕರು ತಮ್ಮ ಅಚ್ಚುಮೆಚ್ಚಿನ ನರಸಿಂಹಶಾಸ್ತ್ರಿಗೆ ಉತ್ತರವನ್ನು ಗುಟ್ಟಾಗಿ ಹೇಳಿ ಹೋದರು. ಆದರೆ ಆ ಹುಡುಗ ಆ ಉತ್ತರವನ್ನು ಬರೆದಿರಲಿಲ್ಲ. ನಂತರ ಇದನ್ನು ಗಮನಿಸಿದ ಪ್ರಾಧ್ಯಾಪಕರು ನರಸಿಂಹನನ್ನು ಮನೆಗೆ ಕರೆಸಿ, ಏಕೆ ನಾನು ಹೇಳಿಕೊಟ್ಟ ಉತ್ತರವನ್ನು ಬರೆಯಲಿಲ್ಲ ಎಂದು ಪ್ರಶ್ನಿಸಿದರು. ಅದಕ್ಕೆ ನರಸಿಂಹನು, ನೀವು ಹೇಳಿಕೊಟ್ಟ ಉತ್ತರ ನನ್ನ ಉತ್ತರವಾಗುವುದಿಲ್ಲ, ಅದಕ್ಕೆ ಬರೆಯಲಿಲ್ಲ ಎಂದು ಉತ್ತರಿಸಿ ಗುರುಗಳಿಗೆ ತನ್ನ ಪ್ರಾಮಾಣಿಕತೆಯನ್ನು ಎತ್ತಿ ತೋರಿಸಿದನು. ಓದುವುದರಲ್ಲಿ ಎಲ್ಲರಿಗಿಂತಲೂ ಮುಂದಿದ್ದರೂ ಸ್ವಲ್ಪವೂ ಅಹಮ್ಮಿರಲಿಲ್ಲ. ತನ್ನ ಸಹಪಾಠಿಗಳಿಗೆ ಅರ್ಥವಾಗದ ಪಾಠಗಳನ್ನು ಸ್ವತಃ ತಾನೇ ಹೇಳಿಕೊಡುತ್ತಿದ್ದ. ನರಸಿಂಹಶಾಸ್ತ್ರಿಯು ಎಷ್ಟು ವಿನಯವಂತನಾಗಿದ್ದನು ಎಂಬುದಕ್ಕೆ ಉದಾಹರಣೆ. ನರಸಿಂಹ ಭಾರತೀ ಸ್ವಾಮಿಗಳ ಕಾಲವಾದ ನಂತರ ನರಸಿಂಹನಿಗೆ ಪಟ್ಟಾಭಿಷೇಕವಾಗಬೇಕಿತ್ತು. ಆಗ ಮಠದ ಆಡಳಿತ ಮಂಡಳಿಯ ಹಲವರು ಅದರ ಕುರಿತಾಗಿ ಚರ್ಚಿಸುತ್ತಿದ್ದರು. ಆಗ ನರಸಿಂಹನೂ ಸಹ ಅಲ್ಲಿ ಇದ್ದ. ಆತನು ನಿಂತಿರುವುದನ್ನು ಗಮನಿಸಿದ ಯಾರೋ ಒಬ್ಬರು, ಜಗದ್ಗುರುವಾಗಬೇಕಾಗಿರುವ ನೀನು ನಿಲ್ಲುವುದು ಸರಿಯಲ್ಲ, ಕುಳಿತುಕೋ ಎಂದರು. ನರಸಿಂಹನು ಅದು ನಾಳೆ ಎಂದು ನಯವಾಗಿ ಹೇಳಿ ಹಿರಿಯರ ಮುಂದೆ ಕೂರಬಾರದೆಂದು ನಿಂತೇ ಇದ್ದನು. ನರಸಿಂಹ ಭಾರತೀ ಸ್ವಾಮಿಗಳ ಉತ್ತರಾಧಿಕಾರಿಯಾಗಿ ಮಾಡುವ ಸಮಯದಲ್ಲೂ ಮಹಾರಾಜರು ನರಸಿಂಹ ಶಾಸ್ತ್ರಿಗಳ ಒಪ್ಪಿಗೆ ಕೇಳಿದಾಗ ಮಠದ ಆಡಳಿತ ಜವಾಬ್ದಾರಿ ವಹಿಸದೆ ಬರೀ ಆಧ್ಯಾತ್ಮ ಸಾಧನೆಯಲ್ಲಿ ತೊಡಗಲು ಅನುಕೂಲವಾಗುವುದಿದ್ದರೆ ನನ್ನ ಒಪ್ಪಿಗೆ ಇದೆ ಎಂದು ನುಡಿದಿದ್ದರು. 20ರ ವಯಸ್ಸಿಗೆ ಅಷ್ಟರ ಮಟ್ಟಿಗೆ ವೈರಾಗ್ಯವಿತ್ತು. ಚಂದ್ರಶೇಖರ ಭಾರತೀ ಸ್ವಾಮಿಗಳು ಜಗದ್ಗುರುಗಳಾದ ಮೊದಲ ದಿವಸದಿಂದಲೇ ಸಾಧನೆಯಲ್ಲಿ ನಿರತರಾದರು. ಗುರುವರ್ಯರು ಮೊದಲು 4 ವರ್ಷದಲ್ಲಿ ಅಧ್ಯಯನ, ಪೂಜೆಯ ಜೊತೆಗೆ ತಪೋನುಷ್ಠಾನಗಳಲ್ಲೂ ನಿರತರಾಗಿದ್ದರು. 1916ನೇ ಇಸವಿಯಲ್ಲಿ ನಡೆದ ಶಾರದಾಂಬೆಯ ಕುಂಭಾಭಿಷೇಕದ ನಂತರ ಸಂಪೂರ್ಣವಾಗಿ ಲೌಕಿಕ ನಿರಾಸಕ್ತಿ ಹೊಂದಿ ಸದಾಕಾಲ ಏಕಾಂತವಾಗಿ ಧ್ಯಾನ ನಿರತರಾಗಿದ್ದರು. ವೈರಾಗ್ಯದ ಪರಾಕಾಷ್ಠೆಯನ್ನು ಮುಟ್ಟಿ ಅವಧೂತ ಸ್ಥಿತಿ ತಲುಪಿದ್ದರು. ಗುರುಗಳು ಪಾಠ ಮಾಡುತ್ತಿದ್ದ ರೀತಿಯು ಬಹಳ ವೈಶಿಷ್ಟ್ಯವಾದದ್ದು. ಯಾರಿಗಾದರೂ ಯಾವುದಾದರೂ ವಿಷಯ ಅರ್ಥವಾಗದಿದ್ದರೆ ಅದನ್ನು ಉಚ್ಚಸ್ವರದಲ್ಲಿ ಓದಲು ಹೇಳುತ್ತಿದ್ದರು. ಓದಿ ಮುಗಿಸುವ ಮುನ್ನವೇ ಅವರಿಗೆ ಅರ್ಥವಾಗಿ ಬಿಡುತ್ತಿತ್ತು. ಎಂದಿಗೂ ಪಾಠ ಮಾಡುವಾಗ ಆತುರ ಮಾಡುತ್ತಿರಲಿಲ್ಲ. ನಿಧಾನವಾಗಿ ಅರ್ಥವಾಗುವವರೆಗೂ ವಿವರಿಸುತ್ತಿದ್ದರು. ಪೂಜೆ ಮಾಡುವಾಗಲಂತೂ ಅತ್ಯಂತ ತನ್ಮಯತೆಯಿಂದ ಮಾಡುತ್ತಿದ್ದರು. ತಾವು ಪೂಜೆ ಮಾಡುತ್ತಿರುವುದು ಮೂರ್ತಿಗಲ್ಲ, ಸಾಕ್ಷಾತ್ ಶಿವನಿಗೇ ಮಾಡುತ್ತಿದ್ದೇನೆ ಎಂಬ ಭಾವ ಇರುತ್ತಿತ್ತು. ಒಮ್ಮೆ ಪೂಜಾ ಸಾಮಗ್ರಿಗಳನ್ನು ತೊಳೆಯುತ್ತಿದ್ದ ಪುರೋಹಿತರು ಬಲವಂತವಾಗಿ ತಿಕ್ಕಿ ತಿಕ್ಕಿ ಒರೆಸುತ್ತಿದ್ದರು. ಅದನ್ನು ಗಮನಿಸಿದ ಗುರುಗಳು, ನಾವು ಸ್ನಾನ ಮಾಡಿದ ಮೇಲೆ ಹೇಗೆ ನಿಧಾನವಾಗಿ ಒರೆಸಿಕೊಳ್ಳುತ್ತೇವೋ ಅದೇ ರೀತಿ ಒರೆಸಬೇಕು. ಅದು ಕೇವಲ ವಿಗ್ರಹವಲ್ಲ, ಸಾಕ್ಷಾತ್ ಪರಮೇಶ್ವರ ಎಂದು ನುಡಿದಿದ್ದರು. ಹೀಗೆ ಅದನ್ನು ಕೇವಲ ವಿಗ್ರಹವೆಂದುಕೊಳ್ಳದೆ ದೇವರಿಗೆ ಪೂಜೆ ಮಾಡುತ್ತಿದ್ದೇವೆ ಎಂಬ ಭಾವನೆ. ಒಮ್ಮೆ ಮಲಹಾನಿಕರೇಶ್ವರ ದೇವಸ್ಥಾನದಲ್ಲಿ ಗುರುಗಳು ಪೂಜೆ ಮಾಡುತ್ತಿದ್ದರು. ಗರ್ಭಗುಡಿ ಕಿರಿದಾಗಿದ್ದರಿಂದ ಇಕ್ಕಟ್ಟಿನಲ್ಲೇ ಕುಳಿತುಕೊಳ್ಳಬೇಕಾಗಿತ್ತು. ಗಾಳಿ ಬೆಳಕು ಸಹ ಕಮ್ಮಿಯಿತ್ತು. ಅದು ಬಿರು ಬೇಸಿಗೆಯ ಸಮಯ. ಪರಿಚಾರಕರು ಶೆಕೆಯನ್ನು ತಡೆಯಲಾರದೆ ಗಳಿಗೆಗೊಮ್ಮೆ ಹೊರಬರುತ್ತಿದ್ದರು. ಆದರೆ ಗುರುಗಳು ಬೆಳಿಗ್ಗೆಯಿಂದ ಸಂಜೆಯವರೆಗೂ ಒಮ್ಮೆಯೂ ಅತ್ತಿತ್ತ ಕದಲದೆ ತದೇಕ ಚಿತ್ತದಿಂದ ಪೂಜೆ ಮಾಡುತ್ತಿದ್ದರು. ಗುರುಗಳು ರಾಮಾಯಣವನ್ನು ಪಾರಾಯಣ ಮಾಡುವಾಗ ಅವರ ಮುಂದೆ ಒಂದು ಮಣೆ ಇಟ್ಟುಕೊಂಡಿರುತ್ತಿದ್ದರಂತೆ. ಏಕೆಂದರೆ ಎಲ್ಲಿ ರಾಮನಿರುತ್ತಾನೋ ಅಲ್ಲಿ ಹನುಮಂತ ಬಂದೇ ಬರುತ್ತಾನೆ ಎಂದು ಅವರ ಬಲವಾದ ನಂಬಿಕೆಯಾಗಿತ್ತು. ಹೀಗಾಗಿ ರಾಮಾಯಣ ಪಾರಾಯಣ ಮಾಡಿದರೆ ಹನುಮಂತ ಬರುತ್ತಾನಾದ್ದರಿಂದ ಆತನಿಗೆ ಕೂರಲು ಒಂದು ಮಣೆ ಹಾಕುತ್ತಿದ್ದರಂತೆ. ಶ್ರೀ ಗುರುವರ್ಯರು ಬಾಯಿ ಮಾತಿಗಿಂತ ಅನುಷ್ಠಾನಕ್ಕೆ ಮಹತ್ವ ಕೊಡುತ್ತಿದ್ದರು. ಒಮ್ಮೆ ಒಬ್ಬ ಭಕ್ತರು ಗುರುಗಳ ದರ್ಶನಕ್ಕೆ ಬಂದಿದ್ದರು. ಅವರು ಮಹಾನ್ ಮೇಧಾವಿಗಳಾಗಿದ್ದರು. ಶಂಕರರ ಉಪದೇಶವನ್ನು ಜಗತ್ತಿಗೆ ಸಾರುವ ಮಹತ್ತರ ಕಾರ್ಯವನ್ನು ಕೈಗೊಂಡಿದ್ದರು. ಗುರುಗಳು ಅವರಿಗೆ ಪ್ರವಚನಗಳೆಲ್ಲವೂ ಚೆನ್ನಾಗಿ ನಡೆಯುತ್ತಿವೆಯೇ ಎಂದು ಕೇಳಿದರು. ಅದಕ್ಕೆ ಅವರು ಹೌದು ಎಂದು ಅಭಿಮಾನದಿಂದ ಹೇಳಿಕೊಂಡರು. ನಿತ್ಯ ಔಪಾಸನೆ ಮಾಡುತ್ತಿದ್ದೀರೋ ಎಂದು ಕೇಳಿದರು. ಅದಕ್ಕವರು, ನಾನು ದೊಡ್ಡ ಊರಿನಲ್ಲಿದ್ದು ನಮ್ಮ ಊರಿನಲ್ಲಿ ಬೆರಣಿಯೇ ಸಿಗುತ್ತಿಲ್ಲ, ಆದ್ದರಿಂದ ಔಪಾಸನೆ ನಡೆಸಲು ಸಾಧ್ಯವಾಗುತ್ತಿಲ್ಲ ಎಂದು ನುಡಿದರು. ಅದಕ್ಕೆ ಗುರುಗಳು, ನಿಮ್ಮ ಊರಿನಲ್ಲಿ ಹಸು ಕಾಫಿ ಕುಡಿಯಲು ಹಾಲು ಕೊಡುತ್ತದೆ, ಆದರೆ ಬೆರಣಿಗೆ ಸೆಗಣಿ ಮಾಡುವುದಿಲ್ಲವೇ ಎಂದು ಮಂದಸ್ಮಿತರಾಗಿಯೇ ಮನಸ್ಸಿಗೆ ನಾಟುವಂತೆ ಕೇಳಿದರು. ಆ ಮಾತನ್ನು ಕೇಳಿದ ಭಕ್ತರಿಗೆ ಪೇಚಾದಂತೆ ಆಯಿತು. ಗುರುಗಳು ಮುಂದುವರಿಸಿ, 100 ಉಪನ್ಯಾಸ ಕೊಡುವುದಕ್ಕಿಂತ ಕೇಳುವುದಕ್ಕಿಂತ ಒಂದನ್ನು ಅನುಷ್ಠಾನ ಮಾಡುವುದು ಒಳ್ಳೆಯದು. ನೀವು ಯಾವುದನ್ನು ಅನುಷ್ಠಾನದಲ್ಲಿ ಇಟ್ಟುಕೊಂಡಿರುತ್ತೀರೋ ಅದನ್ನು ಮಾತ್ರ ಬೇರೆಯವರಿಗೆ ಹೇಳಲು ಅರ್ಹರು ಎಂದು ನುಡಿದರು. ಆಗ ಆ ಭಕ್ತರಿಗೆ ತಮ್ಮ ತಪ್ಪಿನ ಅರಿವಾಗಿ ಗುರುಗಳಿಗೆ ಇನ್ನು ಮುಂದೆ ಎಂದು ಹೀಗೆ ಮಾಡುವುದಿಲ್ಲ ಎಂದು ಭರವಸೆ ಕೊಟ್ಟರು. ಮತ್ತೊಂದು ಸಂದರ್ಭದಲ್ಲಿ ಒಬ್ಬ ಭಕ್ತರು ಗುರುವರ್ಯರ ದರ್ಶನಕ್ಕೆ ಬಂದಿದ್ದರು. ಒಂದೆರಡು ಮಾತುಗಳ ನಂತರ ಸಂಧ್ಯಾವಂದನೆಯ ಕಡೆಗೆ ಮಾತು ಹೊರಳಿತು. ಗುರುಗಳು ನಿತ್ಯ ಸಂಧ್ಯಾವಂದನೆ ಮಾಡುತ್ತಿದ್ದರೋ ಎಂದು ಕೇಳಿದರು. ಅದಕ್ಕವರು, ನನಗೆ ಸಂಧ್ಯಾವಂದನೆ ಮಂತ್ರದ ಅರ್ಥ ಗೊತ್ತಿಲ್ಲ, ಆದ್ದರಿಂದ ಸಂಧ್ಯಾವಂದನೆ ಮಾಡುವುದನ್ನೇ ನಿಲ್ಲಿಸಿದ್ದೇನೆ ಎಂದರು. ಗುರುಗಳು, ಅರ್ಥ ಗೊತ್ತಿಲ್ಲದಿದ್ದರೆ ಕೇಳಿ ತಿಳಿದುಕೊಳ್ಳಬಹುದಿತ್ತಲ್ಲ. ಭಕ್ತರು ಹೇಳಿದರು, ನಮ್ಮ ಊರಿನಲ್ಲಿ ಅರ್ಥ ಗೊತ್ತಿದ್ದವರು ಯಾರೂ ಇರಲಿಲ್ಲ. ಗುರುಗಳು, ಓಹೋ ಹಾಗೇನು, ನೀವು ಏನು ಕೆಲಸ ಮಾಡುತ್ತಿದ್ದೀರಾ? ಭಕ್ತ, ಇಂತಹ ಊರಿನಲ್ಲಿ ಒಂದು ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದೇನೆ ಎಂದು ಹೇಳಿದರು. ಗುರುಗಳು, ನಿಮ್ಮ ವಿದ್ಯಾಭ್ಯಾಸ ಎಂದು ಕೇಳಿದರು. ಭಕ್ತ, ಡಿಗ್ರಿ ಮಾಡಿದ್ದೇನೆ ಎಂದರು. ಗುರುಗಳು, ಎಲ್ಲಿ? ಭಕ್ತ ಊರಿನ ಹೆಸರು ಹೇಳಿದರು. ಗುರುಗಳು, ಪ್ರಾಥಮಿಕ ಶಾಲೆ ಎಲ್ಲಿ ಆಯಿತು ಎಂದು ಕೇಳಿದರು. ಬೇರೊಂದು ಊರಿನ ಹೆಸರು ಹೇಳಿದರು. ಗುರುಗಳು, ಬಾಲ್ಯದ ವಿದ್ಯಾಭ್ಯಾಸ? ಭಕ್ತ ನಮ್ಮ ಊರಿನಲ್ಲೇ ಎಂದು ಹೇಳಿದರು. ಏಕೆ ನೀವು ಡಿಗ್ರಿಯನ್ನು ನಿಮ್ಮ ಊರಿನಲ್ಲೇ ಮಾಡಬಹುದಿತ್ತಲ್ಲ ಎಂದು ಕೇಳಿದರು. ನಮ್ಮ ಊರಿನಲ್ಲಿ ಆ ಸೌಕರ್ಯ ಇರಲಿಲ್ಲ ಎಂದು ಭಕ್ತರು ಹೇಳಿದರು. ಗುರುಗಳು, ಅಂದರೆ ನಿಮಗೆ ಲೌಕಿಕ ಜೀವನದಲ್ಲಿ ಇರುವ ಆಸಕ್ತಿ ಆಧ್ಯಾತ್ಮ ವಿಷಯದಲ್ಲಿ ಇಲ್ಲ ಎಂದಂತಾಯಿತು. ನಿಮ್ಮ ಊರಿನಲ್ಲಿ ವಿದ್ಯಾಭ್ಯಾಸಕ್ಕೆ ಸೌಕರ್ಯವಿಲ್ಲವೆಂದು ಬೇರೆ ಊರಿಗೆ ಹೋಗಿ ಕಲಿತು ಬಂದಿರಿ. ಈಗ ಮತ್ತೊಂದು ಊರಿನಲ್ಲಿ ಕೆಲಸ ಮಾಡುತ್ತಿದ್ದೀರಿ. ಆದರೆ ಸಂಧ್ಯಾವಂದನೆಯ ಅರ್ಥವನ್ನು ಮಾತ್ರ ನಿಮ್ಮ ಊರಿಗೆ ಯಾರಾದರೂ ಬಂದು ಹೇಳಿಕೊಡಬೇಕಾಗಿತ್ತಲ್ಲವೇ ಎಂದು ಕೇಳಿದರು. ಭಕ್ತರು ಮೌನವಾಗಿ ಬಿಟ್ಟರು. ಗುರುಗಳು, ಹೌದು, ಸಂಧ್ಯಾವಂದನೆಯ ಅರ್ಥ ತಿಳಿದುಕೊಂಡು ಮಾಡಿದರೆ ಹೆಚ್ಚು ಪ್ರಯೋಜನ. ಆದರೆ ಅರ್ಥ ಗೊತ್ತಿಲ್ಲದೇ ಇದ್ದರೂ ಅದನ್ನು ಮಾಡಿಯೇ ತೀರಬೇಕು. ಸಂಧ್ಯಾವಂದನೆಯ ಅರ್ಥ ತಿಳಿದು ಮಾಡಿದರೆ ಮೃಷ್ಟಾನ್ನ ಭೋಜನ ಮಾಡಿದಂತೆ, ತಿಳಿಯದೆ ಮಾಡಿದರೆ ಸಾಧಾರಣ ಭೋಜನ ಮಾಡಿದಂತೆ. ಹೇಗೆ ನಾವು ಮೃಷ್ಟಾನ್ನ ಇಲ್ಲದಿದ್ದರೂ ಸಾಧಾರಣ ಊಟವನ್ನು ಮಾಡಿಯೇ ಮಾಡುತ್ತೇವೋ ಅದೇ ರೀತಿ ಅರ್ಥ ಗೊತ್ತಿಲ್ಲದಿದ್ದರೂ ಸಂಧ್ಯಾವಂದನೆಯನ್ನು ಮಾಡಲೇಬೇಕು. ಭಕ್ತರು, ಈಗ ನನಗೆ ಸಂಪೂರ್ಣವಾಗಿ ಮನವರಿಕೆಯಾಯಿತು. ಇನ್ನು ಮುಂದೆ ಬಿಡದೆ ಸಂಧ್ಯಾವಂದನೆಯನ್ನು ಮಾಡುತ್ತೇನೆ. ಅದರ ಅರ್ಥವನ್ನೂ ಸಹ ಹುಡುಕಿ ತಿಳಿದುಕೊಳ್ಳಲು ಪ್ರಯತ್ನಿಸುತ್ತೇನೆ. ಹೀಗೆ ಗುರುಗಳು ಮಾತಿನಲ್ಲೇ ಜನಗಳ ಅಜ್ಞಾನವನ್ನು ಓಡಿಸಿ ಮನಃ ಪರಿವರ್ತನೆ ಮಾಡುತ್ತಿದ್ದರು. ಯಾವುದೇ ಗುರುಗಳಾದರೂ ವಿಜಯ ಯಾತ್ರೆಯ ಸಂಚಾರ ಕೈಗೊಳ್ಳುವುದು, ಭಕ್ತ ಜನರಿಗೆ ಉಪದೇಶ ಮಾಡುವುದು, ಅವರ ಕಷ್ಟಗಳನ್ನು ಅರಿತು ಅದಕ್ಕೆ ಪರಿಹಾರ ಸೂಚಿಸುವುದು. ಆಧ್ಯಾತ್ಮಿಕವಾಗಿ ಯಾರಿಗಾದರೂ ಸಂದೇಹವಿದ್ದರೆ ಅದನ್ನು ಬಗೆಹರಿಸುವುದು ವಾಡಿಕೆ. ಆದರೆ ಶ್ರೀ ಚಂದ್ರಶೇಖರ ಭಾರತಿ ಸ್ವಾಮಿಗಳು ಹೆಚ್ಚು ಪ್ರವಾಸವನ್ನು ಮಾಡುತ್ತಿರಲಿಲ್ಲ ಮತ್ತು ಹೆಚ್ಚು ಮಾತನ್ನೂ ಸಹ ಆಡುತ್ತಿರಲಿಲ್ಲ. ಕೇವಲ ಮೌನದಿಂದಲೇ, ಒಂದು ಮಂದಹಾಸದಿಂದಲೇ ಭಕ್ತ ಜನರನ್ನು ಅನುಗ್ರಹಿಸುತ್ತಿದ್ದರು. ಭಕ್ತರು ತಮ್ಮ ಸಂದೇಹ ನಿವಾರಿಸಿಕೊಳ್ಳಲು ಗುರುಗಳ ಬಳಿ ಬಂದು ಯಾವುದೇ ಪ್ರಶ್ನೆಯನ್ನೂ ಕೇಳದೆ ಅವರ ಸಾನ್ನಿಧ್ಯದಿಂದಲೇ ಸಂದೇಹಗಳನ್ನು ಬಗೆಹರಿಸಿಕೊಂಡ ಉದಾಹರಣೆಗಳು ಎಷ್ಟೋ ಇವೆ. ಶ್ರೀ ಚಂದ್ರಶೇಖರ ಭಾರತಿ ಸ್ವಾಮಿಗಳು ಭಕ್ತರ ಪಾಲಿಗೆ ಕೇವಲ ಗುರುಗಳಾಗಿರದೆ ಸಾಕ್ಷಾತ್ ಪರಮೇಶ್ವರನಾಗಿದ್ದರು. ಕಷ್ಟದಲ್ಲಿ ಇದ್ದವರು ಗುರುಗಳ ಬಳಿಯೇ ಬಂದು ಅವರ ಆಶೀರ್ವಾದವನ್ನು ಪಡೆದೋ ಅವರು ಕೊಡುವ ಪ್ರಸಾದವನ್ನು ಸ್ವೀಕರಿಸಿಯೋ ತಮ್ಮ ತೊಂದರೆಗಳನ್ನು ಪರಿಹರಿಸಿಕೊಳ್ಳಬೇಕೆಂದೇನೂ ಇರಲಿಲ್ಲ. ಭಕ್ತಿಯಿಂದ ಗುರುಗಳನ್ನು ನೆನೆದರೆ ಸಾಕಾಗಿತ್ತು, ತಮ್ಮ ಕಷ್ಟಗಳೆಲ್ಲ ಪರಿಹಾರವಾಗುತ್ತಿದ್ದವು. ಈ ರೀತಿ ಗುರುಗಳನ್ನು ಭಕ್ತಿಯಿಂದ ನೆನೆದು ಅವರ ಪ್ರೇರಣೆಯನ್ನು ಪಡೆದು ಅನೇಕ ಕಷ್ಟಗಳನ್ನು ಪರಿಹಾರ ಮಾಡಿಕೊಂಡ ಭಕ್ತರು ಈಗಲೂ ಎಷ್ಟೋ ಜನ ಇದ್ದಾರೆ. ಸಾಮಾನ್ಯವಾಗಿ ಗುರುಗಳು ಅರ್ಧ ಕಣ್ಣು ಮುಚ್ಚಿಕೊಂಡಿರುತ್ತಿದ್ದರಂತೆ. ಒಂದು ವೇಳೆ ಗುರುಗಳ ದೃಷ್ಟಿ ಭಕ್ತರ ಮೇಲೆ ಬಿದ್ದರೆ ಅಷ್ಟೇ ಸಾಕು, ಅವರ ಜೀವನ ಸಾರ್ಥಕವಾಗುತ್ತಿತ್ತು. ಶ್ರೀ ಕೃಷ್ಣನು ಅರ್ಜುನನಿಗೆ ತನ್ನ ವಿಶ್ವರೂಪವನ್ನು ದರ್ಶನ ಮಾಡಿಸಿದಾಗ ಅರ್ಜುನನಿಗೆ ಅದನ್ನು ತನ್ನ ಕಣ್ಣಿನಿಂದ ನೇರವಾಗಿ ನೋಡಲು ಸಾಧ್ಯವಾಗಲಿಲ್ಲ. ಆಗ ಶ್ರೀ ಕೃಷ್ಣನೇ ಅರ್ಜುನನಿಗೆ ನೋಡಲು ಯೋಗ್ಯವಾಗಿರುವ ಕಣ್ಣುಗಳನ್ನು ನೀಡಿ ಅದರ ದರ್ಶನ ಮಾಡಿಸಿದನು. ಅದೇ ರೀತಿ ಸಾಮಾನ್ಯರು ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳನ್ನು ನೇರವಾಗಿ ದೃಷ್ಟಿಸಿ ನೋಡಲು ಅಸಾಧ್ಯವಾಗುತ್ತಿತ್ತು. ಅವರ ಮುಖ ಅಷ್ಟು ಪ್ರಜ್ವಲಿಸುತ್ತಿತ್ತಂತೆ. ಅಂತಹ ತೇಜೋಮಯರಾಗಿದ್ದ ಗುರುವರ್ಯರನ್ನು ದರ್ಶಿಸಿ ಅನೇಕ ಭಕ್ತರು ನೀಡಿದ ಒಮ್ಮತದ ಸಮ್ಮತಿ ಇದು. ಗುರುವರ್ಯರು 1924ರಿಂದ 1927ರವರೆಗೆ ಮತ್ತು 1938ರಿಂದ 1940ರವರೆಗೆ ವಿಜಯಯಾತ್ರೆಯ ಸಂದರ್ಭದಲ್ಲಿ ಬಿಟ್ಟರೆ ಮಿಕ್ಕೆಲ್ಲ ಕಾಲದಲ್ಲೂ ಸದಾ ಆತ್ಮ ಧ್ಯಾನದಲ್ಲೇ ನಿರತರಾಗಿದ್ದರು. ಗುರುಗಳು ವಿಜಯಯಾತ್ರೆಯ ಸಂದರ್ಭದಲ್ಲಿ ಒಮ್ಮೆಯೂ ಅಂತರ್ಮುಖರಾಗಿರಲಿಲ್ಲ. ಯಾತ್ರೆಯು ಮುಗಿಯುವವರೆಗೂ ಬಹಿರ್ಮುಖರಾಗಿದ್ದು ಭಕ್ತರನ್ನು ಅನುಗ್ರಹಿಸುತ್ತಿದ್ದರು. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಹೇಗೆ ಒಬ್ಬ ವ್ಯಕ್ತಿಯು ಜೀವನ ನಡೆಸಬೇಕು ಎಂದು ಹೇಳಿರುವನೋ ಅದೇ ರೀತಿಯ ಗುಣಗಳು ಇರುವ ಒಬ್ಬ ವ್ಯಕ್ತಿಯನ್ನು ಕಾಣಬೇಕಾದರೆ ಅದು ಶ್ರೀ ಚಂದ್ರಶೇಖರ ಭಾರತಿ ಸ್ವಾಮಿಗಳಾಗಿರುವುದರಲ್ಲಿ ಅನುಮಾನವೇ ಇಲ್ಲ. ಚಂದ್ರಶೇಖರ ಭಾರತಿ ಸ್ವಾಮಿಗಳ ಜೀವನ ಚರಿತ್ರೆಯನ್ನು ಒಂದೇ ಸಾಲಿನಲ್ಲಿ ಹೇಳುವುದಾದರೆ ಧ್ಯಾನ, ಸಾಧನೆ, ತಪಸ್ಸು, ಸಾಧನೆ, ಧ್ಯಾನ. ಲೇಖಕನ ಅಂತರಂಗ. ಎಲ್ಲರೂ ಕಷ್ಟ ಬಂದ ತಕ್ಷಣ ಗುರುಗಳ ಮೊರೆ ಹೋದರೆ ಎಲ್ಲಾ ಸರಿ ಹೋಗುತ್ತದೆ ಎಂದುಕೊಳ್ಳುತ್ತಾರೆ. ಆದರೆ ಅದು ತಪ್ಪು ಕಲ್ಪನೆ. ಹಾಗಾದರೆ ಗುರುಗಳ ಮೊರೆ ಹೋದರೆ ಏನು ಉಪಯೋಗ? ಗುರುಗಳು ಇದಕ್ಕೆ ಏನೂ ಮಾಡಲು ಸಾಧ್ಯವಿಲ್ಲವೇ ಎಂದರೆ ಅದಕ್ಕೆ ಉತ್ತರ ಸಾಧ್ಯವಿದೆ. ನಾವು ಏನು ಕೇಳಿದರೂ ಅದನ್ನು ನೀಡುವ ಶಕ್ತಿ ಗುರುಗಳಿಗೆ ಇರುತ್ತದೆ. ಆದರೆ ಅದನ್ನು ಪಡೆದುಕೊಳ್ಳುವ ಯೋಗ್ಯತೆ ನಮಗಿರಬೇಕಲ್ಲ. ನಮ್ಮ ಕರ್ಮಕ್ಕೆ ಅನುಸಾರವಾಗಿ ನಮಗೆ ಫಲ ನೀಡುವ ಜವಾಬ್ದಾರಿ ದೇವರದ್ದು. ಒಂದು ವೇಳೆ ಗುರುವು ಅದೆಲ್ಲವನ್ನೂ ಪರಿಹರಿಸಿದರೆ ಅದು ಪ್ರಕೃತಿಗೆ ವಿರೋಧವಾಗುತ್ತದೆ. ಆಗ ಈ ಜಗತ್ತಿನಲ್ಲಿ ಸಾವು, ನೋವು, ಕಷ್ಟಗಳು ಇರುವುದೇ ಇಲ್ಲ. ನಮ್ಮ ಪಾಲಿಗೆ ಬಂದ ಕರ್ಮವನ್ನು ನಾವು ಅನುಭವಿಸಲೇಬೇಕು. ಗುರುಗಳು ನಮಗೆ ಬಂದಿರುವ ಕಷ್ಟವನ್ನು ಪರಿಹಾರ ಮಾಡುವುದಿಲ್ಲ, ಬದಲಿಗೆ ಕಷ್ಟಗಳನ್ನು ಎದುರಿಸುವ ಶಕ್ತಿಯನ್ನು ನೀಡುತ್ತಾರೆ ಮತ್ತು ಪ್ರೇರಣೆಯ ಮೂಲಕ ನಮ್ಮನ್ನು ಕಾಪಾಡುತ್ತಾರೆ. ಉದಾಹರಣೆಗೆ, ನಿಮಗೆ ಯಾವುದಾದರೂ ಒಂದು ರೋಗ ಬಂತು ಎಂದುಕೊಳ್ಳಿ. ಗುರುಗಳು ಆ ರೋಗವನ್ನು ವಾಸಿ ಮಾಡುವುದಿಲ್ಲ, ಬದಲಿಗೆ ಯಾವ ವೈದ್ಯರಿಗೆ ತೋರಿಸಿದರೆ ವಾಸಿಯಾಗುತ್ತದೆ ಎಂದು ಪ್ರೇರಣೆ ಕೊಡುವುದರ ಮೂಲಕ ತಿಳಿಸುತ್ತಾರೆ. ಅಥವಾ ಯಾರಾದರೂ ನಮಗೆ ಇಂಥ ವೈದ್ಯರ ಬಳಿಗೆ ಹೋಗಿ ಎಂದು ಸಲಹೆ ಕೊಡುತ್ತಾರೆ. ನೀವು ಪರೀಕ್ಷೆ ಬರೆಯುತ್ತಿದ್ದೀರಿ ಎಂದಿಟ್ಟುಕೊಳ್ಳಿ. ಆಗ ನಿಮಗೆ ಗುರುಗಳು ಉತ್ತರವನ್ನು ತಿಳಿಸುವುದಿಲ್ಲ, ಬದಲಿಗೆ ನೀವು ಓದಿರುವುದರಲ್ಲೇ ಪ್ರಶ್ನೆಯನ್ನು ಕೇಳುವಂತೆ ಮಾಡುತ್ತಾರೆ. ಇದೇ ರೀತಿ ಎಲ್ಲದರಲ್ಲೂ ಪ್ರೇರಣೆ ಮೂಲಕ ನಮಗೆ ಅನುಕೂಲ ಮಾಡಿಕೊಡುತ್ತಾರೆ. ಆದರೆ ಸಂಪೂರ್ಣವಾಗಿ ಗುರುಗಳ ಮೇಲೆ ಅವಲಂಬಿಸದೆ ನಮ್ಮ ಪ್ರಯತ್ನವನ್ನು ಮಾಡಬೇಕು. ಎಲ್ಲರೂ ಸಾಮಾನ್ಯವಾಗಿ ನಾವು ದೇವರ ಮುಂದೆ ಕೂತು ಪೂಜೆ ಮಾಡುತ್ತಿದ್ದರೆ ಎಲ್ಲವೂ ನಡೆಯುತ್ತದೆ ಎಂದು ಭಾವಿಸುತ್ತಾರೆ. ಆದರೆ ಹಾಗಲ್ಲ. ಪೂಜೆಯು ಜೀವನದ ಒಂದು ಭಾಗವಾಗಬೇಕೇ ಹೊರತು ಅದನ್ನು ಪೂರಾ ದಿನ ಮಾಡುತ್ತಾ ಕೂರುವುದಲ್ಲ ಎಂದು ಭಗವಂತನೇ ಹೇಳಿದ್ದಾನೆ. ನಿನ್ನ ಕೆಲಸವನ್ನು ನೀನು ಮಾಡು ಎಂದೇ ಭಗವಂತನು ಹೇಳಿರುವುದು. ಭಗವದ್ಗೀತೆಯಲ್ಲಿ ಶ್ರೀ ಕೃಷ್ಣನೇ ಹೇಳಿರುವಂತೆ ಒಂದು ಕಾರ್ಯ ಯಶಸ್ವಿಯಾಗಬೇಕಾದರೆ 5 ಅಂಶಗಳು ಮುಖ್ಯವಾಗುತ್ತದೆ.
ಮೊದಲನೆಯದು ಶರೀರ, ಎರಡನೆಯದು ಮನಃಶಕ್ತಿ,
ಮೂರನೆಯದು ಇಂದ್ರಿಯಗಳ ಶಕ್ತಿ, ನಾಲ್ಕನೆಯದು ಬಾಹ್ಯ ಚಟುವಟಿಕೆಗಳು, ಐದನೇ ಅಂಶವೇ ದೈವ. ಅಂದರೆ 4 ಅಂಶಗಳು ನಮ್ಮ ಪ್ರಯತ್ನದಿಂದ, ಆದರೆ ಐದನೇ ಒಂದು ಅಂಶ ಪರಮಾತ್ಮ ನೋಡಿಕೊಳ್ಳುತ್ತಾನೆ. ಒಮ್ಮೆ ನನಗೆ ಗುರುಗಳು ಕನಸಿನಲ್ಲಿ ಬಂದು ದೇಹತ್ಯಾಗ ಮಾಡಿದ ದಿನದ ಘಟನೆಯನ್ನು ದರ್ಶನ ಮಾಡಿಸಿದ್ದರು. ಅದಾದ ನಂತರ ನನಗೆ ಹಲವು ಬಾರಿ ಕನಸಿನಲ್ಲಿ ಬಂದದ್ದೂ ಉಂಟು. ನಾನು ಗುರುಗಳ ಬಗ್ಗೆ ತಿಳಿದುಕೊಳ್ಳಲು ಪ್ರಾರಂಭಿಸಿದ ಮೇಲೆ ನಾನು ಎಲ್ಲೇ ಹೋದರೂ ಯಾರಾದರೂ ಒಬ್ಬರು ಗುರುಭಕ್ತರ ಪರಿಚಯವಾಗಿ ಗುರುಗಳ ವಿಷಯ ಪ್ರಸ್ತಾವನೆಯಾಗಲು ಶುರುವಾಗುತ್ತಿತ್ತು. ಗುರುಗಳ ಬಗ್ಗೆ ನಾನು ತಿಳಿದುಕೊಳ್ಳಲು ಎಲ್ಲ ಅನುಕೂಲಗಳು ಒದಗಿ ಬಂದವು. ನನಗೆ ಒಂದು ದಿನ ಗುರುಗಳ ಧ್ವನಿ ಕೇಳುವ ಆಸೆ ಬಂತು. ಅದೇ ರಾತ್ರಿ ಕನಸಿನಲ್ಲಿ ಗುರುಗಳು ಮಾತನಾಡುತ್ತಿರುವ ಕನಸು ಬಿತ್ತು. ಇನ್ನೊಮ್ಮೆ ನನಗೆ ಸಂಧ್ಯಾ ವಂದನೆ ಮಾಡುವಾಗ ಗಾಯತ್ರಿ ಜಪ ಮಾಡುವ ವಿಚಾರವಾಗಿ ಒಂದು ಅನುಮಾನ ಬಂದಿತ್ತು. ಅಂದೂ ಸಹ ಗುರುಗಳು ನನ್ನ ಕನಸಿನಲ್ಲಿ ಬಂದು ಸ್ವತಃ ತಾವೇ ಸಂಧ್ಯಾವಂದನೆ ಮಾಡಿ ತೋರಿಸಿದಂತೆ ಕನಸು ಬಿದ್ದಿತ್ತು. ಈ ರೀತಿ ಹಲವಾರು ಬಾರಿ ನನಗೆ ಆಗಿದೆ. ನಾವು ಪ್ರಾಮಾಣಿಕವಾಗಿ ಗುರುಗಳನ್ನು ನಂಬಿ ಆಶ್ರಯಿಸಿದರೆ ನಮಗೆ ಯಾವುದಾದರೂ ರೂಪದಲ್ಲಿ ಬಂದು ನಮ್ಮ ಸಮಸ್ಯೆಯನ್ನು ಪರಿಹರಿಸುವುದರಲ್ಲಿ ಅನುಮಾನವೇ ಇಲ್ಲ. ನಾನು ಚಿಕ್ಕ ವಯಸ್ಸಿನಿಂದಲೂ ಒರಟ ಮತ್ತು ಬಹಳ ಬೇಗ ಸಿಟ್ಟು ಬರುತ್ತಿತ್ತು. ಮನೆಯಲ್ಲಿ ಏನಾದರೂ ಸ್ವಲ್ಪ ಬೈದರೂ ಸಾಕು, ಮನೆ ಬಿಟ್ಟು ಹೋಗುವುದಾಗಿ ಹೆದರಿಸುತ್ತಿದ್ದೆ. ನನ್ನ ಅಪ್ಪ ಅಮ್ಮ ನನ್ನನ್ನು ಚಿಕ್ಕ ವಯಸ್ಸಿನಿಂದಲೂ ಬಹಳ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾರೆ. ಬಹುಶಃ ನನ್ನ ತಂದೆ ತಾಯಿ ನನ್ನನ್ನು ನೋಡಿಕೊಂಡ ಹಾಗೆ ಯಾರೂ ಅವರ ಮಕ್ಕಳನ್ನು ನೋಡಿಕೊಳ್ಳಲು ಸಾಧ್ಯವಿಲ್ಲ ಎನ್ನುವುದು ನನ್ನ ಅನಿಸಿಕೆ. ಆದರೂ ನಾನು ಅವರಿಗೆ ಕೊಟ್ಟ ಕಾಟ ಅಷ್ಟಿಷ್ಟಲ್ಲ. ನನ್ನ ಅಣ್ಣ ತುಂಬಾ ಮೃದು ಸ್ವಭಾವದವ. ಅದಕ್ಕಾಗಿ ನಮ್ಮ ಮನೆಯಲ್ಲಿ ಅವನಿಗೆ ಬೈಯುತ್ತಿದ್ದುದು ಕಡಿಮೆ. ಅದನ್ನು ನಾನು ತಪ್ಪಾಗಿ ಅರ್ಥೈಸಿಕೊಂಡು ಒಮ್ಮೆ ನನ್ನ ಅಪ್ಪ ಅಮ್ಮನಿಗೆ ನೀವು ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಹಚ್ಚುತ್ತೀರಾ ಎಂದು ನೋವಾಗುವಂತೆ ಮಾತನಾಡಿದ್ದೆ. ಇದು ಒಂದು ಉದಾಹರಣೆ ಅಷ್ಟೇ. ಆ ರೀತಿ ನಾನು ಬಹಳ ಸಲ ನೋವು ಕೊಟ್ಟಿದ್ದೇನೆ. ನನ್ನ ಅಪ್ಪ ಅಮ್ಮ ನನ್ನನ್ನು ಎಷ್ಟು ಪ್ರೀತಿಸುತ್ತಾರೆ ಅಂತ ನನಗೆ ಈಗ ಅರ್ಥವಾಗಿದೆ. ಚಿಕ್ಕಂದಿನಿಂದಲೂ ಮನೆಯಿಂದ ಹೊರಗೆ ನನ್ನ ಒಡನಾಟ ಜಾಸ್ತಿ. ನಾನು PUC ಮತ್ತು ಡಿಗ್ರಿಯನ್ನು ಹಾಸ್ಟೆಲ್ನಲ್ಲಿ ಇದ್ದುಕೊಂಡು ಓದಿದ್ದೆ. ನಂತರ ನಾನು ಬೆಂಗಳೂರಿನಲ್ಲಿ ಕೆಲಸಕ್ಕೆ ಸೇರಿದೆ. ನನ್ನ ಅಣ್ಣ ಒಳ್ಳೆಯ ಉದ್ಯೋಗದಲ್ಲಿ ಇದ್ದ. ಅಪ್ಪ ಅಮ್ಮನನ್ನು ಬೆಂಗಳೂರಿಗೆ ಕರೆಸಿಕೊಳ್ಳಲು ನಿರ್ಧರಿಸಿದ. ನನಗೆ ಸ್ನೇಹಿತರ ಜೊತೆ ಇರಬೇಕೆಂಬ ಆಸೆ, ನನ್ನ ಅಪ್ಪ ಅಮ್ಮನಿಗೆ ಮಕ್ಕಳ ಜೊತೆ ಇರಬೇಕೆಂಬ ಆಸೆ. ನಾನು ಆಗ ಅಪ್ಪ ಅಮ್ಮನಿಗೆ ಬೆಂಗಳೂರಿಗೆ ಬರಬೇಡಿ, ನಾನು ಸ್ನೇಹಿತರ ಜೊತೆ ಇರುತ್ತೇನೆ ಎಂದು ಉಪವಾಸ ಸತ್ಯಾಗ್ರಹ ಮಾಡಿ ಹೆದರಿಸಿದ್ದೆ. ಆದರೆ ಚಂದ್ರಶೇಖರ ಭಾರತೀ ಸ್ವಾಮಿಗಳು ನನ್ನ ಜೀವನದಲ್ಲಿ ಬಂದ ಮೇಲೆ ನನ್ನ ನಡೆ ನುಡಿಯಲ್ಲೂ ಹಲವಾರು ಬದಲಾವಣೆಗಳಾದವು. ಮೊದಲನೆಯದಾಗಿ ನಾನು ನನ್ನ ಅಪ್ಪ ಅಮ್ಮನಲ್ಲಿ ದೇವರನ್ನು ಕಾಣಲು ಪ್ರಾರಂಭಿಸಿದೆ. ಎಲ್ಲ ಗಂಡಸರಲ್ಲೂ ನಮ್ಮ ಅಪ್ಪ ಅಮ್ಮನನ್ನು, ಎಲ್ಲ ಹೆಂಗಸರಲ್ಲೂ ನನ್ನ ಅಮ್ಮನನ್ನು ಕಾಣಲು ಶುರು ಮಾಡಿದೆ. ನನ್ನ ಪ್ರಕಾರ ಅಪ್ಪ ಅಮ್ಮನನ್ನು ಸಂತೋಷವಾಗಿ ಇರುವಂತೆ ನೋಡಿಕೊಳ್ಳುವುದೇ ಎಲ್ಲ ಮಕ್ಕಳ ಪ್ರಥಮ ಕರ್ತವ್ಯ. ಮುಂಚೆ ಸಣ್ಣ ಪುಟ್ಟ ವಿಷಯಕ್ಕೂ ನಾನು ಬೇಜಾರಾಗುತ್ತಿದ್ದೆ. ಈಗ ಯಾರು ಏನೇ ಹೇಳಿದರೂ ಯಾವುದನ್ನು ಮನಸ್ಸಿಗೆ ಹಚ್ಚಿಕೊಳ್ಳುವುದಿಲ್ಲ. ಮುಂಚೆ ಯಾರು ನನಗೆ ಸ್ವಲ್ಪ ಬೇಜಾರಾಗುವಂತೆ ನಡೆದುಕೊಂಡರೂ ಪ್ರತೀಕಾರ ತೀರಿಸಿಕೊಳ್ಳದೆ ಬಿಡುತ್ತಿರಲಿಲ್ಲ. ಅಷ್ಟು ಹಠ ಇತ್ತು. ಈಗ ನನಗೆ ಯಾರ ಮೇಲೂ ಕೋಪ ಬರುವುದಿಲ್ಲ. ನನ್ನ ಮನಸ್ಸಿನಲ್ಲಿ ಏನಾದರೂ ಕೆಟ್ಟ ಆಲೋಚನೆಗಳು ಬಂದರೆ ಗುರುಗಳೇ ಅದನ್ನು ಮಟ್ಟ ಹಾಕಿ ಮನಃ ಪರಿವರ್ತನೆ ಮಾಡುತ್ತಾರೆ ಮತ್ತು ನಾನು ತಪ್ಪು ಮಾಡದಂತೆ ತಡೆ ಹಿಡಿಯುತ್ತಾರೆ. ಅರ್ಥಾತ್ ತಪ್ಪು ಮಾಡಲು ಮನಸ್ಸು ಬಾರದಿರುವಂತೆ ಮಾಡುತ್ತಾರೆ. ಒಂದು ವೇಳೆ ನನ್ನಲ್ಲೇನಾದರೂ ಒಳ್ಳೆಯ ಗುಣಗಳು ಇವೆ ಎಂದಾದರೆ ಅದು ಶ್ರೀ ಚಂದ್ರಶೇಖರ ಭಾರತಿ ಸ್ವಾಮಿಗಳು ನೀಡಿದ ಭಿಕ್ಷೆ. ಒಳ್ಳೆಯ ಗುಣಗಳು ನನ್ನಲ್ಲಿ ಇವೆ ಎಂದುಕೊಳ್ಳುವುದು ಅಹಂಕಾರವಾದರೂ ನನ್ನ ಈ ಬದಲಾವಣೆಗೆ ಶ್ರೀ ಚಂದ್ರಶೇಖರ ಭಾರತಿ ಸ್ವಾಮಿಗಳೇ ಕಾರಣ ಎಂಬುದು ಹೆಮ್ಮೆಯ ವಿಷಯ. ಮತ್ತೊಂದು ದಿನ ಗುರುಗಳು ನನ್ನ ಈ ಅಹಂಕಾರವನ್ನೂ ಸಹ ಇಲ್ಲದಂತೆ ಮಾಡುತ್ತಾರೆ ಎನ್ನುವ ನಂಬಿಕೆ ಇದೆ ನನಗೆ. ಇಲ್ಲಿಗೆ ನಾಲ್ಕನೇ ದಿನದ ಪಾರಾಯಣವು ಸಮಾಪ್ತಿಯಾಯಿತು. ಶ್ರೀ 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 ಚಂದ್ರಶೇಖರ ಭಾರತಿ ಪರಮಹಂಸ ದೇವತಾಭ್ಯೋ ನಮಃ.